ದೇವರನಾವದಗಿ, ಮೋಟ್ಗಿ, ಕುಳೆಕುಂಟಗಿ ಮತ್ತು ಹೌಳಿಗಿ ಈ ಗ್ರಾಮಗಳ ಬಹುಜನ ಬಹುದಿನಗಳ ಬೇಡಿಕೆ ಇದು. ಯಾಕಂತಂದ್ರೆ ಕನಿಷ್ಠ ಅಂದ್ರೆ ಹತ್ತಿಪ್ಪತ್ತು ವರ್ಷಗಳಿಂದ ಇಲ್ಲಿ ಇವತ್ತ ಸಾರಿಗೆ ಸಂಸ್ಥೆಯ ಮಾರ್ಗ ಇದ್ದಿದ್ದಿಲ್ಲ. ನಾ ಶಾಸಕನಾಗಿ ಆರಿಸಿ ಬಂದ ಮೇಲೆ ಆ ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ಜನರು ಏನು ಒಂದು ಅಹವಾಲು ಕೊಡ್ತಿದ್ರಂದ್ರೆ, ನೋಡ್ರಿ, ನಿಮ್ಮ ಕರ್ನಾಟಕದ ಘನ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಇವತ್ತ ಮಹಿಳೆಯರಿಗೆ ಉಚಿತವಾದ ಬಸ್ ಪ್ರಯಾಣಿನ ವ್ಯವಸ್ಥೆ ಮಾಡ್ಯಾರ. ಇದರ ಒಂದು ಉಪಯೋಗ ನಮ್ಗೆ ಸಿಗಲಾಗೈತಿ. ಯಾಕಂತಂದ್ರೆ ಬಸ್ಸೇ ನಮ್ಮ ಊರಿಗೆ ಬರುದಿಲ್ಲ, ಆ ಬಸ್ಸಿನ ವ್ಯವಸ್ಥೆ ಮಾಡ್ರಿ ಅಂತೇಳಿ ಜನರ ಒಂದು ಅಹವಾಲದ ಮೇರೆಗೆ ಇವತ್ತ ಮೂರು ಬಸ್ಗಳನ್ನು ಏಕ ಏಕಕಾಲಕ್ಕಾಗಿ ನಾವು ಎಲ್ಲರೂ ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದರ ಸದುಪಯೋಗವನ್ನು ಗ್ರಾಹಕರು ಪಡೆದುಕೊಳ್ಬೇಕು. ಹೆಚ್ಚಿನ ಹೆಚ್ಚು ಬಸ್ಸಿನಲ್ಲಿ ಸಂಚಾರ ಮಾಡಿ ಇವತ್ತು ಸಾರಿಗೆ ಸಂಸ್ಥೆಗೆ ಇವತ್ತು ಲಾಭ ಆಗುವಂತ ಕೆಲಸ ತಾವು ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಶಕ್ತಿ ಯೋಜನೆ ಬಂದ ಮೇಲೆ ಕರ್ನಾಟಕ ಘನ ಸರ್ಕಾರದ ಒಂದು ಮಹತ್ವ ಮಹತ್ವಾಕಾಂಕ್ಷಿ ಯೋಜನೆ ಅದು ಶಕ್ತಿ ಯೋಜನೆ. ಅಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಂತ ವ್ಯವಸ್ಥೆ ಐದು ಗ್ಯಾರಂಟಿಗಳಲ್ಲಿ ಅದು ಒಂದು ಮಹತ್ತರವಾದ ಗ್ಯಾರಂಟಿ. ಆ ಗ್ಯಾರಂಟಿಯನ್ನು ಇವತ್ತು ಸಾಕಾರಗೊಳಿಸಿದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ sindagi ಮತಕ್ಷೇತ್ರದಲ್ಲಿ ಅಷ್ಟೇ ಒಟ್ಟು ಇಲ್ಲಿವರೆಗೆ ಇವತ್ತ ನಮ್ಮ ಸಿಂದಗಿಯ ಕಲ್ಯಾಣ ಕರ್ನಾಟಕದ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಇವತ್ತು ಆರು ಲಕ್ಷದ ಐವತ್ಮೂರು ಸಾವಿರದ ಆರು ಲಕ್ಷ ಐವತ್ಮೂರು ಆರು ಕೋಟಿ ಅರವತ್ ಅರವತ್ತೈದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ಯಾರ. ಇದ್ರ ವೆಚ್ಚ ಎಷ್ಟಾಗ್ತದಪ್ಪ ಅಂತಂದ್ರೆ ಇಪ್ಪತ್ಮೂರು ಕೋಟಿ ಎಂಬತ್ತೊಂದು ಲಕ್ಷ ನಲವತ್ತೈದು ಸಾವಿರದ ಏಳ್ನೂರ ಎಂಟು ರೂಪಾಯಿ ಇದ್ರ ವೆಚ್ಚ ಆತೈತಿ.